ನಮಸ್ಕಾರ, ನಾನು ಚಂದ್ರಶೇಖರ್ ಕೆದ್ಲಾಯ, ಆನೆಕಲ್ಮಠ, ಬೆಳಲ್ಕೊಪ್ಪ. ಈ ಅಡಿಕೆ ತೋಟದಲ್ಲಿ ಅಡಿಕೆ ಹರಳು ಉದುರೋ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು, ವಿಡಿಯೋಗಳನ್ನು ರೈತರು ಹಂಚ್ಕೊಳ್ತಾ ಇದ್ದಾರೆ. ಅದನ್ನು ನೋಡಿ ನಾನು ಕೂಡ ಒಂದು ವಿಡಿಯೋ ಹಂಚ್ಕೊಳ್ಬೇಕು ಅಂತ ಅಂದ್ಕೊಂಡೆ. ಈ ಅಡಿಕೆ ತೋಟ, ನನ್ನ ತೋಟದಲ್ಲಿ ಏನು ಭಾರಿ ಏನು ಹರಳು ಉದುರಲಿಲ್ಲ, ಅಲ್ಲೊಂದು ಇಲ್ಲೊಂದು ಮರದಲ್ಲಿ ಉದುರಿರ್ಬೋದು. ಆದರೆ ನೋಡಿ, ಇಲ್ಲಿ ತೋರಿಸ್ತೀನಿ, ಈ ಮರದಲ್ಲಿ ಒಂದು ಸ್ವಲ್ಪ ಹರಳು ಉದುರಿದೆ. ನಾನು ಯಾವುದೇ ರಾಸಾಯನಿಕ ಸಿಂಪಡಣೆ ಕೊಡೋದಿಲ್ಲ. ಅಂದರೆ ಏನು ಗೊತ್ತಾ, ಈ ರಾಸಾಯನಿಕ ಗೊಬ್ಬರ, ಕೀಟನಾಶಕ, ಕಳೆನಾಶಕ ಅದನ್ನೆಲ್ಲ ಬಳಸ್ತಾರಲ್ಲ, ಅಂಥ ತೋಟದಲ್ಲಿ ಹರಳು ಉದುರೋ ಸಮಸ್ಯೆ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಅವರು ಏನಂದರೆ ರಾಸಾಯನಿಕ ಗೊಬ್ಬರಗಳನ್ನು ಬಳಸಿ ತೋಟದಲ್ಲಿ ರೋಗಾಣುಗಳನ್ನು ಅಭಿವೃದ್ಧಿಗೆ ಪೂರಕ ವಾತಾವರಣ ಸೃಷ್ಟಿಸಿ ಆಮೇಲೆ ಆ ರೋಗಾಣುಗಳಿಂದ ಫಸಲನ್ನು ರಕ್ಷಿಸಲಿಕ್ಕೋಸ್ಕರ ಅವ್ರೇನು ಮಾಡ್ತಾರೆ, ಫಸಲು ಮಾತ್ರ ರೋಗಾಣುಗಳಿಂದ ಮುಕ್ತವಾಗಿ ಇರಬೇಕು ಅಂತ ಫಸಲಿಗೆ ಹೊಡಿತಾರೆ ಈ ಕೆಮಿಕಲ್. ಅದರಿಂದಾಗಿ ಹರಳುದ್ರ ಸ್ಟಾಪ್ ಆಗಬೇಕು ಅಂತ ಅವರ ಪ್ರಯತ್ನ ಇರುತ್ತೆ. ಆದರೆ ನಮ್ಮದು ಈಗ ನಾನು ಅದೇ ಥರ ಮಾಡಿದ್ದೆ ಮೊದಲು. ಆ ರೀತಿ ಸಿಂಪಡಣೆ ಮಾಡಿದರೆ ಏನು ಹರಳುದ್ರೋದು ನಿಲ್ಲುತ್ತೆ ಅನ್ನೋದು ಸುಮ್ಮನೆ ಸುಳ್ಳು. ನಾನು ಇದೇ ರೀತಿ ಮಾಡಿ ಅರ್ಧ ಎಕರೆ ತೋಟದಲ್ಲಿ ಒಂದು 46 ಕ್ವಿಂಟಾಲ್ವರೆಗೆ ರಾಸಾಯನಿಕ ಕೃಷಿಯಲ್ಲಿ ಫಸಲು ತೆಗೆದು, ಹಸಿ ಅಡಿಕೆ ತೆಗೆದು ನಂತರ ಇದು ಬೇಡ ಅಂತ ಅನಿಸ್ತು. ಯಾಕಂದರೆ ವರ್ಷದಿಂದ ವರ್ಷಕ್ಕೆ ನಮ್ಗೆ ಹರಳು ಉದುರೋದು ಜಾಸ್ತಿ ಆಗ್ತಾ ಬಂತು. ಸಿಂಪಡಣೆ ಒಂದು ಟ್ರಿಪ್ ಕೊಟ್ಟರೆ ಸಾಕಲ್ಲ, 25 ದಿನ ಬಿಟ್ಟು ಮತ್ತೆ ಮತ್ತೆ ಕೊಡ್ತಾ ಇರಿ ಅಂತ ಆ ರೀತಿ ಶುರು ಮಾಡಿದರು. ಅದರಿಂದಾಗಿ ನಾನು ರಾಸಾಯನಿಕ ಸಿಂಪಡಣೆ ಎಲ್ಲ ಬಿಟ್ಟು ಇವತ್ತಿಗೆ 5 ವರ್ಷ ಆಯಿತು ರಾಸಾಯನಿಕ ಗೊಬ್ಬರ ಬಳಸ್ದೇನೆ ಜೈವಿಕ ಕೃಷಿಯಲ್ಲಿ ಕೃಷಿ ಮಾಡೋದು ಅಂತ. ಈಗ ಫಸಲು ವರ್ಷದಿಂದ ವರ್ಷಕ್ಕೆ ಚೆನ್ನಾಗಿ ಆಗ್ತಾಯಿದೆ, ಮರಗಳು ಆರೋಗ್ಯವಾಗಿದ್ದಾವೆ, ಹರಳುದುರೋದು ನಿಯಂತ್ರಣಕ್ಕೆ ಬಂದಿದೆ. ಏನಪ್ಪ, ನಾವು ಜೈವಿಕ ಗೊಬ್ಬರ ಡಾಕ್ಟರ್ ಸಾಯಿಲ್ ಬಳಸ್ತಾ ಇದ್ದೀನಿ ಈಗ, ಅಥವಾ ಸಾವಯವ ಕೃಷಿ ಅಂತ ಬಂದಾಗ ತಾನಾಗಿ ಅದು ಮಣ್ಣಿನ ರಚನೆಯಲ್ಲಿ ಚೆನ್ನಾಗಾಗುತ್ತೆ. ಮತ್ತು ಜೀವಾಣುಗಳ ಅಭಿವೃದ್ಧಿ ಆಗದಾಗ ಮಣ್ಣಿನಲ್ಲಿ ರೋಗಾಣುಗಳು ಎಲ್ಲ ಕಮ್ಮಿ ಆಗ್ತವೆ. ಹಾಗೆ ಕಮ್ಮಿ ಆದಾಗ ಆಟೋಮೆಟಿಕ್ ತಾನಿಂದ ತಾನಾಗಿ ಹರಳು ಉದುರೋದು ಕಮ್ಮಿ ಆಗುತ್ತೆ. ತೋಟದಲ್ಲಿ ನೀವು ನೋಡ್ತಾ ಇದ್ದೀರಿ, ನೀವು ತೋರಿಸ್ತಾ ಇದ್ದೀನಿ, ಎಲ್ಲ ಕಡೆ ವಿಡಿಯೋ ಇದೆ. ಯಾವುದು ಮರದಲ್ಲಿ ಹೆಚ್ಚು ಹರಳು ಉದುರಿದ್ರೆ ಕಾಣಲ್ಲ, ಒಂದು ಯಾವುದೋ ಒಂದು 2-3 ಮರದಲ್ಲಿ ಕಾಣುತ್ತೆ. ಸುಮ್ಮನೆ ಖರ್ಚು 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 ಅಂತ ಸುಮ್ಮನೆ ನಾವು ರೋಗಾಣುಗಳನ್ನು ರಾಸಾಯನಿಕ ಹಾಕಿ ಅಭಿವೃದ್ಧಿ ಮಾಡಿಕೊಂಡು ತೋಟದಲ್ಲಿ ಆಮೇಲೆ ಅದರಿಂದ ಫಸಲನ್ನು ಉಳಿಸ್ಲಿಕ್ಕೋಸ್ಕರ ಸಿಂಪಡಣೆ ಕೊಡೋದು, ಇದೆಲ್ಲ ಒಂದು ರೀತಿ ನಾವು ಭಾರಿ ಆಧುನಿಕ ಕೃಷಿ ಮಾಡ್ತಾಯಿದ್ದೀವಿ ಅಂತ ಅಂದ್ಕೊಂಡವ್ರು ಮಾಡೋದು. ಎಲ್ಲೆಲ್ಲ ಪರಿಸರಕ್ಕೆ ಪೂರಕವಾಗಿ ಜೈವಿಕ ಕೃಷಿ ಮಾಡಿಬಿಟ್ರೆ, ಮುಖ್ಯವಾಗಿ ಜೇನುಗಳು, ನಿಮ್ಗೆ ಗೊತ್ತುಂಟು ಜೇನುಗಳು ಈಗ ಏನಾಗ್ತಿದೆ, ಜೇನು ಇಲ್ಲದೆ ಅಂತ. ನೀವು ಅಡಿಕೆಗೆ ಏನಾದ್ರು ಸಿಂಗಾರಕ್ಕೆ ಸ್ಪ್ರೇ ಕೊಟ್ಟರೆ ಅಂದರೆ ಏನಂದರೆ, ಈಗ ಬೇಸಿಗೆ ಈ ಟೈಮಿನಲ್ಲಿ ಹೆಚ್ಚಾಗಿ ಅಡಿಕೆ ಹರಳಿಗೆ ಜೇನುಗಳು ಹೋಗ್ತವೆ. ಜೇನುಗಳ ನಾಶಕ್ಕೆ ಯಾವ ರೈತ ಅಡಿಕೆಗೆ ಸಿಂಗಾರಕ್ಕೆ ಅಥವಾ ಯಾವುದೇ ಕೆಮಿಕಲ್ ಸ್ಪ್ರೇ ಮಾಡ್ತಾನೆ, ಅವನೇ ಕಾರಣ ಆಗ್ತಾನೆ. ಮತ್ತು ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ರೈತರನ್ನು ಭೂಮಿ ತಾಯಿಯ ಚೊಚ್ಚಲ ಮಕ್ಕಳು ಅಂತ ಕರೀತಾರೆ. ಈ ಮಕ್ಕಳ ಕೈನಲ್ಲೇ ತಾಯಿಗೆ ವಿಷ ಹಾಕಿಸೋ ಕೆಲಸ ಆಗ್ತಾಯಿದೆ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ರಾಸಾಯನಿಕ ಕೃಷಿ ಮಾಡೋರು ವಿಷಯುಕ್ತ ಕೃಷಿನೇ ಮಾಡೋದಾಗತ್ತೆ. ಅವರು ಆ ರೀತಿ ಮಾಡೋದ್ರಿಂದ ಅಮ್ಮನಿಗೆ ವಿಷ ಹಾಕಿದಂಗೆ ಆಗುತ್ತಷ್ಟೆ. ನಾನು ಮಾಡಿದ್ದೆ ಮೊದಲು, ತಪ್ಪನ್ನು ಅರ್ಥ ಮಾಡಿಕೊಂಡೆ, ಅರ್ಥ ಮಾಡಿಕೊಂಡು ಸರಿ ಮಾಡಿಕೊಂಡೆ. ಫಸಲು ತುಂಬ ಚೆನ್ನಾಗಿ ಬರ್ತಾಯಿದೆ ಈಗ ತೋಟದಲ್ಲಿ. ಸುಮ್ಮನೆ ಒಂದು ವೀಡಿಯೋ ಇಡೋಣ ಅಂತ ಇಷ್ಟಪಟ್ಟೆ. ನೋಡಿ, ಕಾಫಿ ಎಲ್ಲ ಸೆಟ್ಟಾಗಾಯಿತು. ಕಾಫಿಗೂ ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಒಂದು ಸಲ ಕೊಡ್ತೀನಿ. ಅರ್ಧ ಎಕರೆಯಲ್ಲಿ ಒಂದು 7-8 ಮೂಟೆ ಕಾಫಿ ಆಗುತ್ತೆ. ಅದಕ್ಕೊಂದು 2 ಸಲ ಕಸಿ ಮತ್ತು ಒಂದು ಸಲ ಜೈವಿಕ ಗೊಬ್ಬರ ಡಾಕ್ಟರ್ ಸಾಯಿಲ್ ಕೊಡೋದು. ಅದೇನೊಂದು 2200 ರೂಪಾಯಿ ಖರ್ಚು ಅಷ್ಟೇ. 2 ಸಲ ಕಸಿಗೆ ನನಗೆ ಒಂದು 2000 ರೂಪಾಯಿ ತೆಗೆದಿರಬೇಕಾಗ್ಬೋದು. 2000 2500ನೇ ಹಿಡೀರಿ. ಮತ್ತು ಇದಕ್ಕೊಂದು 2200 ರೂಪಾಯಿ ಅಷ್ಟೇ ಖರ್ಚು. ಕಾಫಿ ಒಂದು 7-8 ಮೂಟೆ ಆಗುತ್ತೆ. ಎಂತಕ್ಕೆ ಖರ್ಚು ಮಾಡಬೇಕು? ನಾವು ಫಸಲನ್ನು ತೆಗಿಲಿಕ್ಕೆ ಒಂದು ಖರ್ಚು ಮಾಡೋದು, ಆಮೇಲೆ ಆ ಫಸಲನ್ನು ಉಳಿಸ್ಕೊಳ್ಳಿಕ್ಕೆ ಒಂದು ಖರ್ಚು ಮಾಡೋದು, ಆಮೇಲೆ ಅದನ್ನು ಫಸಲನ್ನು ಕುಯ್ಲಿಕ್ಕೆ ಒಂದು ಖರ್ಚು ಮಾಡೋದು. ವಿಚಿತ್ರ ವಿಚಿತ್ರ ಆಗ್ತಾಯಿದೆ ಕೃಷಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.